ತಮ್ಮ ತಮ್ಮ ತಮ್ಮ. ಛೇ. ಪರ್ಸಣ, ನಮ್ಮ ತಮ್ಮನೇನಾರು ನೋಡಿದ್ರಣ್ಣ?
ಹಾ, ಈಗ ರುದ್ರನ್ ಕಡೆ ಹುಡ್ರು ಕರ್ಕೊಂಡು ಹೋದ್ರು ನೋಡಿ.
ನಾನೊಂದ್ಸಲಿ ಡೀಲ್ ಕೈ ಹಾಕ್ದೆ ಅಂದರೆ ಮುಗೀತು. ಆ ಡೀಲ್ ವರ್ಕೌಟ್ ಆಗಿ ಸಕ್ಸಸ್ ಆಗೋವರೆಗೂ ನಾನು ಬಿಡಲ್ಲ. ಅಕಸ್ಮಾತ್ ನೀನೇನಾದರೂ ಮಧ್ಯೆ ಕೈ ಹಾಕಿದ್ರೆ ಡೀಲ್ ಆಗೋದು ಡೀಲಲ್ಲ ನೀನು. ಸ್ವಾಮಿ, ಎಲ್ಲ ಅವನು
ಹುಯ್ಯಕ್ ಹೋಗಿದ್ದಾನ ಕಣಣ್ಣ, ಹುಯ್ಯಕ್ಕೆ.
ಏನು ಯಾಕೆ ಹೋಗಿದ್ದಾನ ಅವನು?
ಹುಚ್ಚ ಹುಯ್ಯಕ್ ಹೋಗಿದ್ದಾನೆ.
ಯಾವ ಸೊಳ್ಳೆ ಮಗಲೇ, ಹುಚ್ಚ ವಯಸ್ಸು ಅಂದ್ರೆ ಹುಚ್ಚ ವಯಸ್ಸು ಹೋಗಿದ್ದಾನ. ಇಂತಾನ ಕಟ್ಕೊಂಡು ದಂಧೆ ಮಾಡ್ಬೇಕು ನಾವು.
ಲೇ ಹುಚ್ಚ ಇದ್ದ ಸಾಕು, ಬಾರ ಇಲ್ಲಿ, ಅಣ್ಣ ಕರೀತಾ ಇದ್ದಾನೆ.
ಯಾರ ಇವನು ಹುಚ್ಚ ಒಯ್ಯಕ್ಕೂ ಬಿಡಲ್ಲಪ್ಪ. ಇವನ ಹತ್ರ ದುಡ್ಡು ಇಸ್ಕೊಳೋದು ಒಂದೇ, ಸತ್ ಸುಡ್ಗಾಡಿ ಹೋಗೋದು ಒಂದೇ. ಇವನ ಹತ್ರ ಯಾರು ದುಡ್ಡು ಇಸ್ಕೊಂಡಾರ ಏನ, ಸತ್ತ ನನ್ನ ಮಗ ಬಟ್.
ಅವ್ನು ಯಾರೋ ಅವನು ಎತ್ತಕೊಂಡ್ ಬಂದ್ರ ಅವನ್ನ?
ಇಲ್ಲ ಅಣ್ಣ, ಅವ್ನ್ ಸಿಗ್ಲಿಲ್ಲ, ಅವ್ರ ತಮ್ಮ ಸಿಕ್ಕ, ಅವನೇ ಎತ್ತಕೊಂಡ್ ಬಂದ್ಬಿಟ್ವಿ.
ಆ ಸೊಳ್ಳೆ ಮಗನ ಎದಕ್ಕೆ ಕರ್ಕೊಂಬಂದ್ರಲ್ಲ ಅವ್ರ ತಮ್ಮನ? ಅವೇನ್ ಗಣೇಶ್ ಕರಿತಾನ ಇಲ್ಲಿ ಬಂದು? ಎಷ್ಟೊತ್ತಾಯ್ತವ ಬಂದು?
ಇವಾಗಿನ ಒಂದ್ 2 ತಾಸು ಐತಣ್ಣ.
2 ತಾಸಾದ್ರೆ ಇನ್ನೂ ಬಂದಿಲ್ಲ ಅವ್ರಣ್ಣ?
ಇಲ್ಲ ಅಣ್ಣ, ಬಂದಿಲ್ಲ.
ಅದೇ ಹೆಂಗ್ ಬರ್ತಾನಣ್ಣ, ಹೇಳಿದಂಗೆ ಕೇಳಿದಂಗೆ ಎತ್ತಕೊಂಬಂದವಿ.
ಹೇಳಿ ಕೇಳಿ ಕರ್ಕೊಂಬರಕ ಒಂದೇನ್ ಸ್ಕೂಲ್ ಏನ್ ಕರ್ಕೊಂಡ್ ಹೋಗ್ತಿದ್ಯಾ ನೀನು? ಬರ್ತಾನೆ, ವೇಟ್ ಮಾಡ್ಬೇಕ.
ಅವನೆಲ್ಲ ನಾವು ಹೋಕನ, ಅವನು ಇಲ್ಲೇ ಅದ ನೋಡಲ್ಲ, ಬರಾಕತ್ತೇನಲ್ಲ.
ಅಣ್ಣ, ನಮ್ಮ ತಮ್ಮನ್ ಕರ್ಕೊಂಬಂದಿದ್ರಂತಲ್ಲ ಅಣ್ಣ?
ಹೌದು. ಏನೀಗ?
ಅಣ್ಣ, ಅವ ಏನೋ ಸಣ್ಣ ಹುಡುಗ ಅದನ್ನ ಕಳಿಸ್ಕೊಡ್ರಿ ಅಣ್ಣ.
ಹಾ, ಚಿಕ್ಕ ಹುಡುಗನ?
ಇವ್ರ ತಮ್ಮ ಚಿಕ್ಕ ಹುಡುಗ ಅಂತ ಇವಾಗಲೇ ಮದುವೆ ಮಾಡಿದ್ರೆ 4 ಮಕ್ಕಳು ಎತ್ತು ಕೊಡೋನಿದ್ದಾನೆ. ಇವ್ರ ತಮ್ಮ ಚಿಕ್ಕ ಹುಡುಗ ಅಂತೆ.
ಅಣ್ಣ, ಹಂಗೆಲ್ಲ ಅನ್ಬೇಡ್ರಿ ಅಣ್ಣ.
ಕಳ್ಸಲ್ಲ.
ಕಳ್ಸಲ್ಲ.
ಏನಿವಾಗ
ಏನಿವಾಗ
ಅಣ್ಣ ಹಂಗೆಲ್ಲ ಅನ್ಬೇಡ್ರಿ ಅಣ್ಣ, ಅವ ಓದೋ ಹುಡುಗ ಅದಾನ, ಶಾಲೆ ಎಲ್ಲ ಹಾಳಾಕೈತಿ, ಕಳಿಸ್ಕೊಡ್ರಿ ಅಣ್ಣ.
ಕಳ್ಸ್ಕೊಟ್ರೆ ನಿಮ್ಮಪ್ಪ ನಿಮ್ಮಮ್ಮ ಮಾಡಿರೋ ಸಾಲನ ನಿಮ್ಮಪ್ಪ ಇಟ್ಕೊಂಡಿರೋ ಬಂದು ತೀರಿಸ್ತಾಳೇನೋ? ಆ ಹೌದು ಬಿಡಪ್ಪ, ನಿಮ್ಮಪ್ಪನಿಗೆ ಒಬ್ಬಳ ಮಗಳು ಇದ್ದಿದ್ರೆ ನಾನು ಕರೆದಾಗೆಲ್ಲ ಬಂದು ಹೋಗ್ತಾ ಇದ್ಲು, ನಿಮ್ಮ ಸಾಲ ಮನ್ನಾ ಆಗ್ತಿತ್ತು. ಆದ್ರೆ ನಿಮ್ಮಪ್ಪ ನಿಮ್ಮಂತ ಇಬ್ಬರನ್ನ ದಂಡ ಪಿಂಡನ ಹುಟ್ಟಿಸಿ ನನ್ನ ತಲೆಗೆ ಹಾಳು ಮಾಡ್ತಿದ್ದಾನೆ. ಓಪ ಹೋಗು, ನಿಮ್ಮಪ್ಪ ಅಮ್ಮ ನಿಮ್ಮನ್ನ ಆಡೋದು ಬಿಟ್ಟಿದಾರಲ್ಲ, ಅವ್ರ ಸಾಲ ತೀರಿಸಿ ನಿಮ್ಮ ತಮ್ಮನ್ ಕರ್ಕೊಂಡು ಹೋಗು. ಹೋಗಪ್ಪ ಹೋಗು.
ಅಣ್ಣ ಒಂದೇ ವರ್ಷ ಟೈಮ್ ಕೊಡ್ರಿ ಅಣ್ಣ, ಹೆಂಗೋ ಮಾಡಿ ನಿಮ್ಮ ಸಾಲ ತೀರಿಸ್ತೇನೆ.
ಒಂದು ವರ್ಷನಾ? ಸರಿ ತೋ, ಸರಿ ತೋ, ಹೋಗು. ಸರಿ ತೋ, ಒಂದು ವರ್ಷ ತಗೋ, ಸರಿ ತೋ.
ಅಣ್ಣ ನಿಮ್ದು ಭಾಳ ದೊಡ್ಡ ಗುಣ ಆಯ್ತಣ್ಣ. ನಮ್ಮ ತಮ್ಮ ಎಲ್ಲ ನಾನು ಹೇಳಿ ಅಣ್ಣ,
ಯಾಕೆ
ಕರ್ಕೊಂಡು ಹೋಗಕಣ್ಣ.
ಕಳ್ಸ್ಕೊಡ್ತೀನಿ ಹೋಗು.
ಯಾವಾಗಣ್ಣ?
ಒಂದು ವರ್ಷ ಆದ್ಮೇಲೆ ಕಳ್ಸ್ಕೊಡ್ತೇನೆ ಹೋಗು.
ಅಣ್ಣ ಹಂಗೆ ಮಾಡ್ಬೇಡ್ರಿ ಅಣ್ಣ, ಕೈ ಮುಗಿತಾನಣ್ಣ, ನಮ್ಮ ತಮ್ಮನ ಕಳಿಸ್ಕೊಡ್ರಣ್ಣ, ಕಾಲ್ ಬೇಕಾದ್ರೆ ಬೀಳ್ತಾನಣ್ಣ. ಅಣ್ಣ
ನಮ್ಮ ಅಣ್ಣನ ಕಾಲೇ ಮುಟ್ಟೋಷ್ಟು ಧೈರ್ಯ ಬಂತನಲ್ಲಿ ನಿನಗೆ.
ಎಷ್ಟು ಸರ್ ನಿನಗೆ ಫೋನ್ ಮಾಡೋದು? ನಿನಗೆ ಇನ್ನೂ 3 ತಾಸು ಟೈಮ್ ಕೊಡ್ತೀನಿ. 3 ತಾಸೊಳಗೆ ನೀನೇನಾದರೂ ಅಮೌಂಟ್ ಕೊಡಲಿಲ್ಲ ಅಂತಂದ್ರೆ, ಒಂದ್ ನಿಮಿಷನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಬಡ್ಡಿ ಸಮೇತ ಎಲ್ಲ ಡಬಲ್ ಕಟ್ಬೇಕಾಗುತ್ತೆ. ಹುಷಾರ್.
ಅಣ್ಣ ಹಂಗ ಅನ್ಬೇಡಣ್ಣ, ನಾಳೆನೆ ತಂದು ಕೊಡ್ತೀನಣ್ಣ.
ಹಾ, ನಾಳೆ ಗೀಳೆ ಎಲ್ಲ ಸೀನ್ ಇಲ್ಲ. ಇನ್ನು 3 ಗಂಟೆ ಒಳಗೆ ನನಗೆ ಅಮೌಂಟ್ ಬರ್ಲಿಲ್ಲ ಅಂತಂದ್ರೆ ಮಗನೇ.
ಅಣ್ಣ ನಾಳೆನೆ ತಂದು ಕೊಡ್ತೀನಣ್ಣ, ಮಿಸ್ ಮಾಡಲ್ಲ ಅಣ್ಣ.
ಹಾ, ಏನಂದೆ? ನಾಳೆ ಕೊಡ್ತೀಯ? ನಿನ್ಗೆ ಹಿಂಗೆ ಹೇಳಿದ್ರಲ್ಲ ಅರ್ಥ ಆಗಲ್ಲ. ನಿನ್ಗೆ ಇಲ್ಲಿ ಫೋನ್ ಕೊಡ್ತೇನೆ, ಮಾತಾಡು.
ಅಣ್ಣ ದಯವಿಟ್ಟು ಹಂಗೆ ಮಾಡ್ಬಿಡ್ರಣ್ಣ, ನಮ್ಮ ತಮ್ಮನ ಕಳಿಸ್ಕೊಡ್ರಿ ಅಣ್ಣ.
ಇವನ್ ಯಾರು ಹೇಳಿದ್ದನ್ನ ಹೇಳ್ತಾನೆ ಬರೇ.
ಅಣ್ಣ, ಅವನೇನ ದುಡ್ಡು ಕೊಡಲ್ವಂತೆ, ಬಡ್ಡಿ ಕೊಡಲ್ವಂತೆ.
ಯಾರು ಅವನು ಅಂತಾರ ಇಲ್ಲಿ? ಏ ಏ ಏ ಪೊರ್ಕಿ ಪರದೇಶಿ ಕಂತ್ರಿ ನನ್ನ ಮಗನಲ್ಲಿ, ಸಾಲ ಕಟ್ಟೋದಕ್ಕಾಗೋದಿಲ್ಲ ಅಂದ್ರೆ ಇನ್ನೇನಕ್ಕೋ ಸಾಲ ತಗೋಬೇಕು? ಹಾ ಮಗನೇ, ನೀನು ಅಸಲು ಕಟ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಬಡ್ಡಿ ಮಾತ್ರ ಕರೆಕ್ಟ್ ಟೈಮ್ಗೆ ಕಟ್ಟಬೇಕು. ಇಲ್ಲ ಅಂದ್ರೆ ನಿನ್ನ ಹೆಂಡತಿ ಮಕ್ಕಳು ನಿಮ್ಮ ಮನೇಲಿ ಇರೋದಿಲ್ಲ. ಎಲ್ಲಿರ್ತಾರ ಅಂತ ಯೋಚನೆ ಮಾಡ್ತಿದ್ಯಾ? ನನ್ನ ಮಗಳಲ್ಲಿ ಇರ್ತಾರ ಕಣ, ನನ್ನ ಮಗಳಲ್ಲಿ ಇರ್ತಾರೆ. ಮುಚ್ಕೊಂಡು ಬಡ್ಡೆ ಕಟ್ಟಿ ಅಷ್ಟೇ. ಮಾತಾಡಕ್ ಬರಲ್ಲ, ಈಗ ಮಾತಾಡ್ಬೇಕು. ಒಂದ್ ವರ್ಷ 2 ವರ್ಷ ಅಲ್ಲ, ಒಂದು ವಾರ ಟೈಮ್ ಕೊಡ್ತೀನಿ. ಅಷ್ಟರಲ್ಲೇ ದುಡ್ಡು ತಗೊಂಬಂದು ನಿಮ್ ತಮ್ಮನ್ ಬಿಡಿಸ್ಕೊಂಡು ಹೋದೆ ಸರಿ, ಇಲ್ಲ ಅಂದ್ರೆ ನೀನೇ ಬೇಕಂದ್ರು ನಿಮ್ ತಮ್ಮ ಸಿಗೋದಿಲ್ಲ.
ಯಾಕ್ಲೆ ಏನಾತ್ ಅರ್ಜೆಂಟ ಬರಕ್ ಹೇಳಿದಿ? ಏನಾತ್ಲೆ?
ಹಾ, ಇಷ್ಟೆಲ್ಲ ಆತ್ಲಿ, ಮತ್ತೀಗ ಮುಂದೆ ಏನ್ ಮಾಡ್ಕೊಂತ ಮಾಡಿಲ್ಲಿ ಮತ್ತೆ?
ಅದಕ್ಕೆ ಹೆಂಗಾರ ಮಾಡಿ ಒಂದು ವಾರದಾಗ 1 ಲಕ್ಷ ಹಣಿ ಮಾಡ್ಕೊಳ್ಳಿ, ಕೈ ಮುಗಿತೇನ್ಲಿ.
ನೋಡ್ಪ ದೋಸ್ತ, ನೀನ್ ನಿಯತ್ತಾಗಿ ಹುಡುಕ್ತೇನಂದ್ರೆ 1 ಲಕ್ಷ ರೂಪಾಯಿ ಅಲ್ಲ, 1 ರೂಪಾಯಿನೂ ಸಿಗಲ್ಲ. ಇಲ್ಲಿ ಈ ಜಗತ್ ಹೆಂಗೈತಿ ಗೊತ್ತ? ಈ ಜಗತ್ನಾಗ ತಲಿ ಒಡಿಬೇಕು ಇಲ್ಲ ತಲಿ ಹಿಡಿಬೇಕು ಅಂದ್ರ ಅಷ್ಟ.
ಲೇ ಏನ್ ಹೇಳಕತ್ತಿಲಿ, ಒಂದ್ ಸ್ವಲ್ಪ ಬಿಡಿಸಿರ ಹೇಳ ಅರ್ಥ ಆಗಂಗ.
ನೋಡು, ಒಂದು ಕಳ್ತನ ಮಾಡು, ಇಲ್ಲ ಅಂದ್ರೆ ಶ್ರೀಮಂತರ ಮಕ್ಕಳನ್ನ ಕಿಡ್ನಾಪ್ ಮಾಡು. ನಿನಗಿರೋದು ಇದ ಎರಡ ದಾರಿ.
ಲೇ ದೋಸ್ತ, ನನಗೆ ಈ ಮೋಸದ ದುಡ್ಡು ಅನ್ಯಾಯ ದುಡ್ಡೆಲ್ಲ ಬ್ಯಾಡ್ಲೆ, ಬೇರೆ ಏನಾದ್ರೂ ದಾರಿ ಇದ್ರು ಕೊಡ್ಲಿ.
ಅಲ್ಲಿ ದೋಸ್ತ, ನೀನು ಯಾಕೆ ಅಲ್ದಾಗದಿಲ್ಲಿ ನ್ಯಾಯ ಅನ್ಯಾಯ ಅನ್ಕಂತ ನಿಯತ್ತಾಗ ಹುಡುಕಿದ್ರಿ ನಿನಗೆ 1 ರೂಪಾಯಿನೂ ಸಿಗಲ್ಲ, ನೆನಪಿಟ್ಕೋ.
ಲೇ ದೋಸ್ತ, ಹಂಗೆಲ್ಲ ಅನ್ಬಾಡ್ಲಿ, ಬೇರೆ ಏನಾದ್ರೂ ದಾರಿ ಇದ್ರೆ ಹೇಳಿ.
ಬ್ಯಾರೆ ಅಲ್ಲಿ ನೀನ್ ನೋಡಿದ್ರೆ ಕಳ್ತನ ಮಾಡಕ್ಕೂ ಒಲ್ಲೆ ಅಂತಿ, ಇತ್ಲ ಕಿಡ್ನಾಪ್ ಮಾಡಕ್ಕೂ ಒಲ್ಲೆ ಅಂತಿ. ಒಂದ್ ಕೆಲಸ ಮಾಡ, ದೇವ್ರು ಬಾಳ ಶಾಣೆ ಇರ್ತಾನ, ಎಲ್ಲದಕ್ಕೂ ಒಂದ್ ದಾರಿ ಇಟ್ಟಿರ್ತಾನ.
ಏನ್ಲೇ ಅದು ಹೇಳಿ?
ಶ್ರೀಮಂತರಿಗೆ ದುಡ್ಡು ಕೊಟ್ಟಿರ್ತಾನ, ಆದ್ರೆ ಬಡವರಿಗೆ ಆರೋಗ್ಯ ಕೊಟ್ಟಿರ್ತಾನ.
ಅದಕ್ಕಿದಕ್ಕೂ ಏನೋ ಸಂಬಂಧ?
ನನ್ಗೆ ಗೊತ್ತಿರೋ ಒಬ್ಬ ಡಾಕ್ಟರ್ ಅದಾನ, ಅವ್ನ್ ಹೋಗಿ ಭೇಟಿ ಮಾಡಿ ನಿನ್ಗೆಲ್ಲ ಹೇಳ್ತಾನ ಅವ.
ಹೌದಾ? ಹಂಗಾರ ನಾಳೆ ಇರ್ತಾರ ಅವ್ರು ಡಾಕ್ಟ್ರು?
ನಾಳೆ ನಾಳೆ ಅವರ ಹಾ ನಾಳೆ ಇರ್ತಾರ್ಲಿ, ಹೋಗು ನೀನ್, ನಾಳೆ ಇರ್ತಾನ ಅವ್ರಿಗೆ.
ಹಂಗಾರ ಸ್ವಲ್ಪ ಹೇಳಿ ಅವ್ರಿಗೆ ಏನ.
ಹೇಳ್ತಾನಲ್ಲಿ, ಪಕ್ಕ ಹೇಳ್ತಾನೆ, ನೀವು ಹೋಗಿರ. ಹಾ ಸರಿನಾ?
ಹಾಂ ಹಾಂ ಹಾಂ, ಇಲ್ಲ ಅವ್ರು ಇಲ್ಲಿ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ ತಗೋ ನಾನು. ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತಪ್ಪ, ಓಕೆ ಓಕೆ. ನೋಡ್ರಿ ಇವ್ರೇ, ನಿಮ್ಮ ಫ್ರೆಂಡ್ ವಿಷಯ ಎಲ್ಲ ಹೇಳಿದರು. ನಿಮಗೆ ಬೇಕಾಗಿರೋ ದುಡ್ಡಿಗೆ ಬರೀ ರಕ್ತ ಕೊಟ್ಟರೆ ಸಾಕಾಗಲ್ಲ, ತುಂಬಾ ದುಡ್ಡು ಬೇಕಾಗುತ್ತೆ, ರಕ್ತ ಕೊಟ್ಟರೆ ಸಾಕಾಗಲ್ಲ.
ಹಂಗಾರ ಮತ್ತೆ ಏನ್ ಕೊಡ್ಬೇಕ್ರಿ?
ನೀವು ಹ್ಞೂ ಅನ್ನೋದಾದರೆ ಸಿಟಿಲಿ ಒಬ್ರಿಗೆ ಕಿಡ್ನಿ ಅವಶ್ಯಕತೆ ಐತಿ, ನೀವು ಕೊಡ್ತೀನಿ ಅಂತಂದರೆ ಅವ್ರ ಜೊತೆ ನಾನು ಮಾತಾಡ್ತೀನಿ. ನೀವೇನಾದರೂ ಕಿಡ್ನಿ ಕೊಟ್ಟನಪ್ಪ ಅಂತಂದರೆ ನಿಮ್ಮ ಸಾಲ ಎಲ್ಲ ಮನ್ನಾ ಆಗುತ್ತೆ ನೋಡಿರಿ.
ಹಂಗಾರ ಸರ ಇದೆಲ್ಲ ಒಂದ್ ವಾರದಾಗ ಮುಗಿತೈತೇನ್ರಿ?
ಯಾಕೆ ಚಿಂತೆ ಮಾಡ್ತೀರಿ, ಎಲ್ಲ ಮುಗಿದು ಆರಾಮ್ ಮನ್ಯಾಗ ಇರ್ತೀರಿ ನೋಡ್ರಿ ನೀವು.
ಹಂಗಾರ ಸರಿ ಸರ, ಒಂದ್ ಸ್ವಲ್ಪ ದೌಡ್ ಮಾಡ್ಕೊಡ್ರಿ.
ಒಂದು ನಿಮಿಷ ಹಂಗಾರೆ ಫೋನಲ್ಲಿ ಮಾತಾಡ್ಕೊಂಡ್ಬರ್ತೀನಿ. ಹಲೋ
ಹಾ ಹಲೋ ಹೇಳಿ.
ಹಲೋ ಇವರೇ, ಒಂದು ಕಿಡ್ನಿ ಬೇಕಂದಿದ್ರಲ್ಲ, ಅಲ್ಲಿ ಕಿಡ್ನಿ ಕೊಡೋದಿದೆ ಒಂದು,
ಹೌದಾ, ಕಳ್ಸ್ಕೊಡ್ರಲ್ಲ ಮತ್ತ.
ಕಳಿಸ್ಕೊಡ್ತೀನಿ. ರೇಟ್ ಏನಿದೆ ಇವಾಗ?
ನಿಮ್ಗಾದ್ರೆ 2 ಲಕ್ಷ.
2 ಲಕ್ಷ ಇದೆನಾ?
ಹೌದು.
ಸರಿ ಆಯಿತು, ನಾನು ಕಳಿಸ್ಕೊಡ್ತೀನಿ. ಆ ರೇಟ್ ಬಗ್ಗೆ ಏನು ಮಾತಾಡಬೇಡಿ.
ಹಾ ಕಳ್ಸ್ಕೊಡಿ ಕಳ್ಸ್ಕೊಡಿ.
ಸರಿ ಸರಿ ಸರಿ, ಆಯ್ತು ಆಯ್ತು, ಓಕೆ ಓಕೆ.
ಓಕೆ ಮಾ, ಓಕೆ ಓಕೆ.
ನೋಡಪ್ಪ, ನಾನೆಲ್ಲ ಮಾತಾಡಿದ್ದೀನಿ, ಅವ್ರು ನಾಳೆನೇ ಬಂದು ಕರ್ಕೊಂಡು ಹೋಗ್ತಾರೆ. ನೀನೇನು ಹೆದರ್ಬೇಡ, ಅವ್ರು ಏನು ಹೇಳ್ತಾರೋ ಹಾಗೆ ಮಾಡು, ಹೆದರ್ಬೇಡ.
ಸರ ಆದ್ರ
ತು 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 ತು, ನೀನು ಹೆದರ್ಲೇಬೇಡ, ಏನಾಗಲ್ಲ. ನೋಡಪ್ಪ, ನಿನ್ಗೆ 2 ಕಿಡ್ನಿ ಇರ್ತವು, ಎರಡರ ಒಂದು ಕಿಡ್ನಿ ಹೋದ್ರೆ ಏನಾಗಲ್ಲ, ನೀನು ಆರಾಮ್ ಇರ್ತಿದ್ವಿ, ಏನು ಚಿಂತೆ ಇಲ್ಲ. ಹೋಗ್ಬಾ ಹೋಗ್ಬಾ ಹೋಗು, ಏನಾಗಲ್ಲ, ಹೋಗು ಹೋಗು ಹೋಗು.
ಸರ್ ಅದಲ್ರಿ, ದುಡ್ಡಿನ ವಿಚಾರ ಏನು ಹೇಳಿಲ್ಲಲ್ರಿ.
ಓ ಅದಾ, 1 ಲಕ್ಷ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಸರ ಬ್ಯಾಡ್ರಿ, ಅದು ಸಾಕಾಗಲ್ರಿ, ಸ್ವಲ್ಪ ಜಾಸ್ತಿ ಕೊಡಕ್ಕೆ ಹೇಳ್ರಿ ಪ್ಲೀಸ್ ರೀ ಡಾಕ್ಟ್ರ.
ನೋಡಪ್ಪ, ಅವ್ರಿನ್ನೂ 50,000 ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು. ನನ್ನ ಫೋರ್ಸ್ಗೆ ನಾ ರೆಫರ್ ಮಾಡೋದಕ್ಕೆ 1 ಲಕ್ಷ ಕೊಡ್ತಿದ್ದಾರೆ. ನೀನು ಬೇಡ ಅಂತಂದ್ರೆ ಹೇಳು, ಸುಮಾರು ಜನ ಇದ್ದಾರೆ, ನಾ ಅವ್ರು ರೆಫರ್ ಮಾಡ್ತೀನಿ.
ಏ ಹಂಗೇನಿಲ್ರಿ ಸರ, ನಾನೇ ಕೊಡ್ತೀನಿ. ಒಟ್ನಲ್ಲಿ ನಮ್ಮ ತಮ್ಮ ಹೊರಗೆ ಬಂದ್ರೆ ಸಾಕ್ರಿ ನನಗೆ.
ಸರಿ ಸರಿ, ಆಯ್ತು ಆಯ್ತು ಆಯ್ತು, ಹೋಗ್ಬಾರ್ದು, ಹೋಗಿ, ಒಳ್ಳೇದಾಗಲಿ.
ಸರಿ ಸರ, ನಿಮ್ಮಿಂದ ತುಂಬ ಉಪಕಾರ ಆತ್ರಿ, ಬರ್ತೇನ್ರಿ ಸರ.
ಯಪ್ಪ ದೇವ್ರೇ.
ಓ ಜಸ್ಟ್ ಮಿಸ್ ಅಲ್ಲೇ, ಇಲ್ಲಾಂದ್ರೆ ಕೆಲಸ ಬಿಡೋದು.
ಬೇಡ ಅಂತಂದ ಮುಂಚೆನೆ ನಿಮ್ಗೆ ಕೇಳಂಗಿಲ್ಲ, ಮತ್ತೆ ಅಂತ ನೋಡ್ತೀನಿ ಹಳೆ ಮರೆಗೆ.
ಯಪ್ಪ ದೇವ್ರೇ, ಯಪ್ಪ ಯಪ್ಪ ದೇವ್ರೇ, ಯಪ್ಪ ನಮಸ್ತೆ.
ತೋಳಪ್ಪ, ಇನ್ನೇ ಹಾಸ್ಪಿಟ್ಲ್ ಕರ್ಸೋಣ ಅನ್ಕೊಂಡಿದ್ದೆ ಸಾಯಂಕಾಲ, ಮತ್ತೆ ಇಲ್ಲೇ ಸಿಕ್ಕಲ್ಲ. 95,000 ರೂಪಾಯಿ ಆಯ್ತು ನೋಡು.
95,000.
95,000.
<laughs> ದೇವರ ಚಾನ್ಸ್ ಕೊಟ್ಟ.
ಸರ 1 ಲಕ್ಷ ಕೊಡ್ತೀನಿ ಅಂದ್ರಲ್ರಿ.
ಹೌದಪ್ಪ, ನಮ್ದು ಅದು ಇರ್ತಾವಲ್ಲ.
ಸರ ಹಂಗೆ ಮಾಡಬೇಡ್ರಿ.
ನೋಡಪ್ಪ, ನಂದ ಬರೋಬ್ಬರಿ 20,000 ರೂಪಾಯಿ ಖರ್ಚಾಗೈತಿ. ಅದ್ರಾಗ ನಾನು 5,000 ರೂಪಾಯಿ ತಕೊಂಡಿರೋದು. ಅದು 5,000 ರೂಪಾಯಿ ನನಗಲ್ಲ, ನಿನ್ನೇನು ಕರ್ಕೊಂಡು ಹೋಗಿದ್ನಲ್ಲ ಅವ್ನಿಗೆ ಕೊಡ್ಬೇಕು ಅದನ್ನ. ನೀನ್ ನನ್ನ ಏನು?
ಇಲ್ರಿ ಸರ, ತಪ್ಪಾತ್ರಿ, ನಿಮ್ಮಿಂದ ತುಂಬ ಉಪಕಾರ ಆಗೈತೆ.
ಆಯ್ತು ಬಿಡಪ್ಪ, ಆಯ್ತು, ಸರಿ ಸರಿ, ಆಯ್ತು, ಹೋಗ್ ನಿಧಾನಕ್ಕೆ ಹೋಗ್.
ಸರಿ ಸರಿ ಸರ್.
ಹಾಂ.
ಯಪ್ಪ ದೇವ್ರೆ, ಕೊನೆಗೂ ದುಡ್ಡು ಸಿಕ್ತಪ್ಪ.
ಹತ್ತಲೇ ಇಲ್ಲಿ.
ನಿಂತ್ಕೊಳ್ರೋ, ನಿಂತ್ಕೊಳ್ರೋ.
ಕೊಡ್ರು ದುಡ್ಡು ಕೊಡ್ರು.
ಹೇಳ ಕೊಡ. ಏನೋ ನೀವು, ಆ ಸೀನಂದ ಏನಾಯ್ತು ಅದು? ಪದೇ ಪದೇ ಫೋನ್ ಮಾಡ್ಬಿಟ್ಟು ಹೇಳ್ತಿದ್ದಾನೆ.
ಅದೇ ಅಣ್ಣ, ಮಾತ್ ನಡೆಸಿನ ಅಂತ ದುಡ್ಡು ಕೊಡ್ಲೇ ಇಲ್ಲ.
ಹಾ,
ಪಾಂಡವಪುರ ಬರತ್ತಂತ ದುಡ್ಡು ಅಂತೂ ಮಂಡ ಮುಚ್ಚಿ ಹೋಗ್ಬಿಟ್ಟ.
ಇವನ್ನೆಲ್ಲ ಕಟ್ಕೊಂಡ್ ಹೆಂಗ ನಾವ್ ಮಾಡೋದು?
ಏನ್ ಮಾಡೋದಣ್ಣ ಎಲ್ಲ ನೀನು ಇಲ್ಲ ಇಲ್ಲ ಅಣ್ಣ, ಇವ್ರಿಗೆ ಎತ್ತಕೊಂಡು ಎತ್ತಕೊಂಡು ಇವ್ರಿಗೆ ನಾದ್ಬೇಕು ಇವ್ರಿಗೆ.
ಕೊಟ್ರೆ ಸರಿ,
ದೇವ್ರೇ ಅಪ್ಪ.
ಅವ್ನ ಇಟ್ಕೊಂಡ್ ಹೆಂಗ್ಲೆ ನಾವ್ ಜೀವನ ಮಾಡೋದು? ಏಯ್ ಥೂ, ಏನ್ ಜೀವನ ಕಾಣಲ್ಲ ಇದು.
ಅದೇ ಅಣ್ಣ, ಹಿಂಗ್ ಇವ್ರಿಗೆ ಇಂಥವ್ರಿಗೆ ಹಿಂಗ್ ಹೇಳಿದ್ರೆ ಅರ್ಥ ಆಗಲ್ಲ.
ಥೂ,
ಇವ್ರಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕಿ ಗುಮ್ಮಿದ್ರನೆ ಇವ್ರಿಗೆ ಗೊತ್ತಾಗೋದು ಇವ್ರಿಗೆ.
ದುಡ್ಡು ತಂದೇನು?
ಅಣ್ಣ ಅದು
ಕತೆ ಎಲ್ಲ ಹೇಳ್ಬೇಡ ನನ್ಗೆ. ನಾನ್ ಇಂಥವ್ನ್ ಬೇಜಾನ್ ನೋಡಿದೀನಿ, ನನ್ ಕತೆ ಎಲ್ಲ ಹೇಳ್ಬೇಡ, ನನ್ಗೆ ಕರೆಕ್ಟ್ ಆಗಿ ಹೇಳು.
ಅಣ್ಣ ದಯವಿಟ್ಟು ಅಣ್ಣ ನಮ್ಮ ತಮ್ಮನ ಕಳಿಸ್ಕೊಣ. ಇನ್ನೊಂದು ವರ್ಷ ನಿಮ್ ದುಡ್ಡು ತಂದು ಕೊಡ್ತೇನೆ ಅಣ್ಣ.
ಸರಿ ಸರಿ, ಅಲ್ಲಿ ಇರ್ಬೇಕು ನೋಡು.
ಎಲ್ಲಪ್ಪ ಹುಡ್ಕೋದಿವ್ನ? ತಮ್ಮ ತಮ್ಮ ತಮ್ಮ, ಎಲ್ಲಪ್ಪ ಇವನ್ ಹುಡ್ಕೋದು? ತಮ್ಮ ತಮ್ಮ, ಅಯ್ಯೋ, ನಮ್ಮ ತಮ್ಮನ್ನ ಎಲ್ಲೇ ಹಿಡ್ಕೊಂಡು ಎಷ್ಟು ದೂರ ಎಲ್ಲ ಹುಡುಕಿದೆ. ತಮ್ಮ ತಮ್ಮ ಹೇಳು, ಸುಸ್ತಾಗಿ ಮಲ್ಗಿಯನ, ಎದ್ದೇಳು.
ತಮ್ಮ, ನಿನ್ನ ಎಷ್ಟೆಲ್ಲ ಹುಡುಕ್ಬೇಕಲ್ಲೋ, ಎಲ್ಲಿ ಮಲಗಿ ಅಲ್ಲೋ ನೀನು? ಯಾಕೋ ಸುಸ್ತಾಗಿ ಮಲಗಿಯೇನೋ? ತಮ್ಮ ತಮ್ಮ ತಮ್ಮ, ಎದ್ದೇಳೋ. ತಮ್ಮ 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 ತಮ್ಮ, ಎದ್ದೇಳೋ. ತಮ್ಮ ತಮ್ಮ ತಮ್ಮ.
ಹೇಯ್, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನಂಗೆ ಗೊತ್ತಿಲ್ಲ. ನಂಗೆ ನನ್ನ ಕೆಲಸ ಬೇಕಷ್ಟೇ. ಅಲ್ಲಿವರೆಗೂ ನನಗೆ ಫೋನ್ ಮಾಡಬೇಡ. ಇಡ ಫೋನ.